ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ, ಧರ್ಮ ಇಬ್ಬರು ಮಾತನಾಡುತ್ತಾ ಇರುತ್ತಾರೆ. ಧರ್ಮನಿಗೆ ಅನುಮಾನ ಬರುತ್ತದೆ. ಕುಸುಮ, ಇವನು ಏನಾದರೂ ದಾರಿ ತಪ್ಪಿದ್ದಾನ, ಅಕಸ್ಮಾತ್ ಬೇರೆ ಮದುವೆ ಆಗಬೇಕು ಅಂತ ಅಂದುಕೊಂಡಿದ್ದಾನ ಅಂತ ಕೇಳಿದ್ದಕ್ಕೆ ಕುಸುಮ ಅವರು, ಆ ರೀತಿ ಏನೂ ಇರುವುದಿಲ್ಲ, ನೀವು ಸುಮ್ಮನೆ ಗಾಬರಿ ಆಗಬೇಡಿ, ನಮ್ಮ ಮಗನ ಮೇಲೆ ನಂಬಿಕೆ ಇರಲಿ ಅಂತ ಹೇಳುತ್ತಾರೆ. ಹಾಗೆ ಕುಸುಮ, ಇನ್ನೇನು ಮದುವೆ ಹತ್ರ ಬಂತು, ಮನೆಯಿಂದ ಯಾರೂ ಹೋಗೋದು ಬೇಡ ಅಂತ ಹೇಳಿದ್ದಕ್ಕೆ ತಾಂಡವ್ ತುಂಬ ಖುಷಿ ಆಗ್ತಾನೆ. ಬಿಡು, ಸದ್ಯ ಯಾರೂ ಮದುವೆಗೆ ಬರೋಲ್ಲ, ನಾನು ನೆಮ್ಮದಿಯಿಂದ ಇರಬಹುದು ಅಂತ ಅಂದುಕೊಳ್ಳುವ ಹೊತ್ತಿಗೆ ಕುಸುಮ, ನೋಡು ತಾಂಡವ್, ನಿನಗೂ ಸೇರಿಸಿ ನಾನು ಹೇಳಿದ್ದು, ಮನೆಯಿಂದ ಯಾರೂ ಆ ಶ್ರೇಷ್ಠನ ಮದುವೆಗೆ ಹೋಗಬಾರದು ಅಂತ ಹೇಳಿದ್ದಕ್ಕೆ ಸರಿಯಮ್ಮ ಆಯಿತು ಅಂತ ಹೇಳಿ ಸುಮ್ಮನೆ ಆಗುತ್ತಾನೆ. ಇನ್ನೊಂದು ಕಡೆ ಶ್ರೇಷ್ಠಳ ತಂದೆಗೆ ಆ ಹುಡುಗನ ಮದುವೆ ಆಗಿರುವುದು ಗೊತ್ತಾಗುತ್ತದಾ? ಇದರಿಂದ ಅವರ ಮುಂದಿನ ನಡೆ ಏನು? ಶ್ರೇಷ್ಠ ಹೇಗಾದರೂ ಮಾಡಿ ಭಾಗ್ಯನಿಗೆ ಅಪಾಯ ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾಳೆ. ಇದರಿಂದ ಮುಂದೆ ಧಾರಾವಾಹಿ ಏನೇನು ತಿರುವು ತೆಗೆದುಕೊಳ್ಳುತ್ತದೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.